ಎಲ್ಲಿ ವಿನಯ ಇರುತ್ತದೆಯೋ ಅಲ್ಲಿ ವಿಜಯ ಇರುತ್ತದೆ. ಡಾಕ್ಟರ್ ಈಶ್ವರ್ ಶ್ರೀ ಸವಡಿ. ಗಂಗಾವತಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಸಂಘ ತಾಲೂಕು ನೂತನ ಅಧ್ಯಕ್ಷರು, ರಾಜ್ಯ ಪರಿಷತ್ ಸದಸ್ಯರು ಹಾಗೂ ಖಜಾಂಚಿಗಳ ಪದಗ್ರಹಣ ಹಾಗೂ ನಿಕಟಪೂರ್ವ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಿರ್ದೇಶಕರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಸರ್ಕಾರಿ ನೌಕರರ ಭವನದಲ್ಲಿ ಅಭಿನಂದನಾ ಸಮಾರಂಭವನ್ನ ಉದ್ಘಾಟಿಸಿದರು. ನಂತರ ಮಾತನಾಡಿದ ಗಂಗಾವತಿ ಉಪವಿಭಾಗ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಈಶ್ವರ್ ಶ್ರೀ ಸವಡಿ, ಎಲ್ಲಿ ವಿನಯ ಇರುತ್ತದೆಯೋ ಅಲ್ಲಿ ವಿಜಯ ಇರುತ್ತದೆ. ಆದ ಕಾರಣ ಸರ್ಕಾರಿ ನೌಕರರು ಎಲ್ಲರೂ ಒಂದೇ. ಚುನಾವಣೆಯಲ್ಲಿ ಸಂದರ್ಭದಲ್ಲಿ ಸೋಲು ಗೆಲುವು ಸಾಮಾನ್ಯ. ಗೆದ್ದವರು ಸೋತವರು ಎಲ್ಲರೂ ಸರ್ಕಾರಿ ನೌಕರರ ಪರವಾಗಿ ಕೆಲಸ ಮಾಡುವವರೇ. ಹಾಗಾಗಿ ಗೆದ್ದವರು ನೌಕರರ ಹಿತವನ್ನ ಕಾಪಾಡಬೇಕು, ಸೋತವರೂ ಸಹ ಕೆಲಸ ಮಾಡುವವರಿಗೆ ಸಂಪೂರ್ಣ ಸಹಕಾರವನ್ನ ನೀಡಬೇಕು. ಇದು ನಮ್ಮ ಕುಟುಂಬ. ಇಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿ ಯಾರು ಅಸೂಯೆ ಪಡುವ ಅವಶ್ಯಕತೆ ಇಲ್ಲ. ಸಂಘದಲ್ಲಿ ಯಾವ ಪದವಿ ನೀಡಿದ್ದಾರೆ ಎಂಬುದು ಮುಖ್ಯವಲ್ಲ, ನಾವು ಎಷ್ಟು ಕಾಲಿಗೆ ಬಿದ್ದು ಕೆಲಸ ಮಾಡುತ್ತೀರೋ ಅಷ್ಟು ಜಯ ನಿಮ್ಮದೇ ಇರುತ್ತದೆ ಎಂದು ಹೇಳಿದರು. ಹಿರಿಯರಿಗೆ ಗೌರವ ನೀಡಬೇಕು. ಸರ್ಕಾರಿ ನೌಕರರು ಅತ್ಯಂತ ಒತ್ತಡದಿಂದ ಕೆಲಸ ಮಾಡುತ್ತಿರುವುದರಿಂದ ಮುಂದಿನ ಎರಡು ಸಾವಿರದ ನಲವತ್ತನೇ ಇಸ್ವಿಗೆ ಹತ್ತು ಜನರ ಪೈಕಿ ನಾಲ್ಕು ಜನ ಡಯಾಬಿಟಿಸ್ನಿಂದ ಬಳಲುತ್ತಾರೆ ಎಂದು ಮಾಹಿತಿ ನೀಡಿದರು. ಸರ್ಕಾರಿ ನೌಕರ ಚುನಾವಣೆಯಲ್ಲಿ ಹೊಸದಾಗಿ ಚುನಾಯಿತರಾದ ತಾವುಗಳೆಲ್ಲರೂ ನೌಕರರ ಹಿತವನ್ನ ಕಾಪಾಡಿ ಉತ್ತಮವಾದ ಕೆಲಸಗಳನ್ನ ಮಾಡಬೇಕೆಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ ಡಾಕ್ಟರ್ ಈಶ್ವರ್ ಶ್ರೀ ಸವಡಿ, ನೌಕರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ ಶರಣೇಗೌಡ ಪೊಲೀಸ್ ಪಾಟೀಲ್, ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ಶ್ರೀ ಶಾಂತಪ್ಪ, ಶಿಕ್ಷಣಾಧಿಕಾರಿಗಳ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ನಾಗಭೂಷಣ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ ದರೋಜಿ, ಉಪಾಧ್ಯಕ್ಷರಾದ ಶ್ರೀ ರಾಜೇಶ್ವರ್ ರೆಡ್ಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ ಹನುಮಂತಪ್ಪ, ಪ್ರೌಢಶಾಲಾ ಪತ್ತಿನ ಸಂಘದ ಗೌರವಾಧ್ಯಕ್ಷರಾದ ಶರಣಯ್ಯ ಸ್ವಾಮಿ, ಅಧ್ಯಕ್ಷರಾದ ಶ್ರೀಮತಿ ಜಯಶ್ರೀ ಹಕ್ಕಂಡಿ, ಜಿಪಿಟಿ ಸಂಘದ ಅಧ್ಯಕ್ಷರಾದ ಶ್ರೀ ಅಯ್ಯಪ್ಪ ಹೆಬ್ಬುಲಿ, ಹಿರಿಯ ದೈಹಿಕ ಶಿಕ್ಷಕರಾದ ಬಸವರಾಜ್ ವೆಂಕಟಗಿರಿ, ನೌಕರರ ಸಂಘದ ನಿರ್ದೇಶಕರುಗಳಾದ ರಾಮಣ್ಣ ಸಿನ್ನೂರ, ಶರಣಪ್ಪ ಹಕ್ಕಂಡಿ, ಶ್ರೀ ಸುಧಾಕರ್ ಜಿ, ನಿಕಟಪೂರ್ವ ನಿರ್ದೇಶಕರುಗಳಾದ ಪಿ ವೆಂಕಟೇಶ್, ಚಂದ್ರಕಾಂತ್, ನಿಕಟಪೂರ್ವ ನಿರ್ದೇಶಕರುಗಳು, ಪದಾಧಿಕಾರಿಗಳು ಮತ್ತು ನೂತನ ನಿರ್ದೇಶಕರುಗಳು ಹಾಗೂ ನೌಕರ ಸಂಘದ ಸದಸ್ಯರುಗಳು ಇನ್ನು ಮುಂತಾದವರು ಭಾಗವಹಿಸಿದ್ದರು.